Karwar medical ಕಾಲೇಜಿನ ಶ್ರೀ ಸಿದ್ಧಿವಿನಾಯಕ ದೇವರ ವಾರ್ಷಿಕೋತ್ಸವ ವಿಜೃಂಭಣೆಯಿಂದ ಆಚರಣೆ. ನಗರದ ಕಾರವಾರ ವೈದ್ಯಕೀಯ ಮತ್ತು ವಿಜ್ಞಾನಗಳ ಸಂಸ್ಥೆ ಕ್ರಿಮ್ಸ್ ಆವರಣದಲ್ಲಿರುವ ಶ್ರೀ ಸಿದ್ಧಿವಿನಾಯಕ ದೇವಸ್ಥಾನದ ಎರಡನೇ ವರ್ಷದ ವರ್ಧಂತಿ ಉತ್ಸವ ವಿಜೃಂಭಣೆಯಿಂದ ಗುರುವಾರ ನಡೆಯಿತು. ದೇವಸ್ಥಾನದಲ್ಲಿ ಬೆಳಗ್ಗೆಯಿಂದಲೇ ಗಣೇಶನ ಪ್ರತಿಷ್ಠಾಪನೆಯೊಂದಿಗೆ ಪೂಜಾ ವಿಧಿವಿಧಾನಗಳು ಪ್ರಾರಂಭವಾಯಿತು. ಮಧ್ಯಾಹ್ನ ಮಹಾಪೂಜೆಯ ನಂತರ ಪ್ರಸಾದ ವಿತರಣೆ ನಡೆಯಿತು. ಹರಕೆಯಾಗಿ ಸಲ್ಲಿಸಿ ಇಷ್ಟಾರ್ಥದಿ ನೂರಾರು ಭಕ್ತರು ವಾರ್ಷಿಕೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ದೇವರ ಕೃಪೆಗೆ ಪಾತ್ರರಾದರು. ಇದೇ ಸಂದರ್ಭದಲ್ಲಿ ಭಕ್ತರು ತಾವು ತಂದಿರುವ ಗಂಟೆಗಳನ್ನು ದೇವರಿಗೆ ಹರಕೆಯಾಗಿ ಸಲ್ಲಿಸಿ ಇಷ್ಟಾರ್ಥ ಸಿದ್ಧಿಗಾಗಿ ಪ್ರಾರ್ಥನೆ ಮಾಡಿದರು. ಮಧ್ಯಾಹ್ನ ಮಹಾಪೂಜೆಯ ನಂತರ ಪ್ರಸಾದ ವಿತರಣೆ ನಡೆಯಿತು. ನೂರಾರು ಭಕ್ತರು ಪ್ರಸಾದ ಸ್ವೀಕರಿಸಿದರು. ದೇವಸ್ಥಾನ ನಿರ್ಮಿಸಿ ಎರಡು ವರ್ಷ ಕಳೆದಿದೆ. ಈಗಾಗಲೇ ಹರಕೆ ಹೊತ್ತ ಎರಡು ನೂರಕ್ಕೂ ಹೆಚ್ಚು ಗಂಟೆಗಳು ದೇವರಿಗೆ ಅರ್ಪಣೆಯಾಗಿದೆ. ಶ್ರಾವಣ ಮಾಸದ ಸಂಕಷ್ಟಿಯಂದು ದೇವಸ್ಥಾನ ಪ್ರತಿಷ್ಠಾಪನೆ ಮಾಡಲಾಗಿತ್ತು. ಆಸ್ಪತ್ರೆಗಳಿಗೆ ಬರುವ ರೋಗಿಗಳು ಶೀಘ್ರ ಗುಣಮುಖರಾಗಲಿ, ಕಾರವಾರದ ಆಸ್ಪತ್ರೆಗೆ ಒಳ್ಳೆಯ ಹೆಸರು ಬರಲಿ, ಲೋಕಕ್ಕೆ ಒಳ್ಳೆಯದಾಗಲಿ ಎಂದು ಸಿದ್ಧಿವಿನಾಯಕನಿಗೆ ಪ್ರಾರ್ಥನೆ ಸಲ್ಲಿಸಲಾಯಿತು ಎಂದು ಕ್ರಿಮ್ಸ್ ಆಸ್ಪತ್ರೆಯ ಸೂಪರಿಂಟೆಂಡೆಂಟ್ ಶಿವಾನಂದ್ ಕುಡ್ತಲ್ಕರ್ ಹೇಳಿದರು. ಈ ಸಂದರ್ಭದಲ್ಲಿ ಅವರ ಕುಟುಂಬದವರು ಹಾಗೂ ಸಿಬ್ಬಂದಿ ವರ್ಗದವರು, ಭಕ್ತರು ಉಪಸ್ಥಿತರಿದ್ದು ದೇವರಿಗೆ ಪ್ರಾರ್ಥನೆ ಸಲ್ಲಿಸಿದರು.
ಜನರು ತಮ್ಮ ಇಚ್ಛೆಯನ್ನು ಪರಿಪೂರ್ಣ ಮಾಡಿಕೊಂಡು ಆ ವಿಘ್ನಹರ್ತನಿಗೆ ತಮ್ಮ ತಮ್ಮ ಕೈಲ ಆದಂತಹ ಸೇವೆಯನ್ನು ಯದ್ಭಕ್ತಿಪೂರ್ವಕವಾಗಿ ಆಚರಿಸ್ತಾ ಇದ್ದಾರೆ. ಹಾಗೂ ಇವತ್ತು ವಿಶೇಷತೆ ಅಂತಂದ್ರೆ ನಾವು ಪ್ರತಿಷ್ಠಾಪನೆ ಮಾಡಿದ್ದು ಈಗಾಗಲೇ ಎರಡು ವರ್ಷಗಳ ಹಿಂದೆ ಶ್ರಾವಣ ಮಾಸದ ಈ ಸಂಕಷ್ಟಿ ದಿವಸವನ್ನು. ಹಾಗಾಗಿ ಪ್ರತಿ ವರ್ಷವೂ ಸಹಿತ ಏನು ಮಾಡ್ತಾ ಇದ್ದೇವೆ ಕೇಳಿಬಿಟ್ರೆ, ಆ ಪ್ರತಿಷ್ಠಾಪನಾ ಮಹೋತ್ಸವದ ಅಂಗತ್ವವಾಗಿ ಇಲ್ಲಿ ಬಂದಂತಹ ಸಮಸ್ತ ರೋಗಿಗಳಿಗೂ ಹಾಗೂ ಭಕ್ತಾದಿಗಳಿಗೂ ಎಲ್ಲರಿಗೂ ಸಹಿತ ಡಾಕ್ಟರ್ ಶಿವಾನಂದ್ ಅವರ ನೇತೃತ್ವದಲ್ಲಿ ಆ ಪೂಜೆಯನ್ನು ಮಾಡಿಕೊಂಡು ಲೋಕ ಕಲ್ಯಾಣಾರ್ಥವಾಗಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಎಲ್ಲರಿಗೂ ಸಹಿತ ಪ್ರಸಾದ ವಿತರಣೆ ಎಲ್ಲ ಭಕ್ತಾದಿಗಳು ಕೂಡಿ ಕೊಡ್ತಾ ಇದ್ದಾರೆ. ಎಲ್ಲ ಜನರಿಗೂ ಒಳ್ಳೆಯದಾಗುವಂಥ ಇಚ್ಛೆ. ಹೀಗೆ ಮುಂದೂ ಸಹಿತ ಈ ಕಲ್ಯಾಣವಾಗಿ ಈ ಕಾರವಾರದ ಆಸ್ಪತ್ರೆಯ ಹೆಸರು ಆಚಂದ್ರಾರ್ಕವಾಗಿ ಬೆಳಲಿ, ಆ ಕರ್ನಾಟಕದಲ್ಲಿ ನಮ್ಮ ಹೆಸರು ಕೀರ್ತಿ ದೇಶದಲ್ಲೂ ಬೆಳಗಲಿ ಎಂಬುದಂತ ಒಂದು ಆಶೆಯಿಂದಲೇ ಮಾಡಿದ್ದಿರುತ್ತದೆ.
ಇದು ದೇವಸ್ಥಾನ ಮಾಡಿ ಇಲ್ಲಿ ಎರಡು ಎರಡು ತಿಂಗಳು ವರ್ಷ ಆಯಿತು. ಜನರ ಕಲ್ಯಾಣಕ್ಕಾಗಿ, ಎಲ್ಲರ ರೋಗಿಗಳ ಪರವಾಗಿ ದೇವರಿಗೆ, ಯಾಕಂದರೆ ನಾವು ಎಷ್ಟೋ ಮೆಡಿಸಿನ್ ಆಪರೇಷನ್ ಮಾಡಿದ ಮೇಲೆ ಕೊನೆಗೆ ಎಲ್ಲವೂ ನಡೆದು ದೇವರೆಂದರೆ ಅಂತ ಗೊತ್ತಾದ ಎಲ್ಲರಿಗೂ ಗೊತ್ತಾಗದ ವಿಷಯ. ಆದ ಕಾರಣಕ್ಕಾಗಿ ಸರಿಯಾದ ಸಮಯಕ್ಕೆ ಸರಿಯಾದ ವೈದ್ಯರು, ಸರಿಯಾದ ಮೆಡಿಸಿನ್ ಸಿಗುವುದು ಇವರ ದೇವರ ಕೃಪೆ ಅಂತ ತಿಳ್ಕೊಂಡು ಈ ಎರಡು ವರ್ಷದಿಂದ ಇಲ್ಲಿ ದೇವರ ಪೂಜೆ ಮಾಡ್ತಾ ಇದ್ದೇನೆ. ಜನರು ಭಕ್ತಾದಿಗಳು ಬಹಳಷ್ಟು ಜನ ಇಲ್ಲಿ ಬರ್ತಾ ಇದ್ದಾರೆ. ಈಗಾಗಲೇ ಸುಮಾರು ಎರಡುನೂರಕ್ಕಿಂತ ಜಾಸ್ತಿ ಗಂಟೆಗಳು ದೇವರು ಗಂಟೆ ದೇವರ ಸಲುವಾಗಿ ಜನರ ಸನ್ನಿಧಿ ಮಾ ದೇವರ ಸನ್ನಿಧಿಗೆ ಗಂಟೆಯನ್ನು ದಾನ ಮಾಡಿದ್ದಾರೆ. ಇನ್ನೂ ಬಹಳಷ್ಟು ಜನರು ಇಲ್ಲಿ ಬರ್ತಾ ಇರ್ತಾರೆ, ಪೂಜೆ ಮಾಡ ಮಾಡ್ತಾ ಇರ್ತಾರೆ. ಸೊ ಇದು ಒಂದು ನಮ್ಮ ಕಾರವಾರ ಜಿಲ್ಲೆಯ ಜನರಿಗೆ ಉತ್ತಮ ಒಂದು ದೇವಸ್ಥಾನವಾಗಿ ಹೊರಹೊಮ್ಮಲಿ ಮತ್ತು ಈ ದೇವರ ನಮ್ಮ ಸಿದ್ಧಿವಿನಾಯಕನ, ನಮ್ಮ ಗಣೇಶನ ಕೃಪೆ ಇಡೀ ಕಾರವಾರ ಜಿಲ್ಲೆಯ ಎಲ್ಲ ಜನರಿಗೆ ಇರಲಿ ಅಂತ ಹೇಳ್ತಾ.